ಪೊಲೀಸ್ ಇಲಾಖೆಯನ್ನ ಮತ್ತೆ ಪೊಲೀಸರನ್ನ ಬಳಸ್ಕೊಂಡು ಕಾನೂನಿನ ದುರುಪಯೋಗನ ಪಡಿಸ್ಕೊತಾ ಇದ್ದಾರೆ. ತನಗೆ ಅಧಿಕಾರ ಇದೆ ಅನ್ನೋ ಕಾರಣಕ್ಕೋಸ್ಕರ ಬೇರೆಯವರನ್ನ ತೇಜೋವಧೆ ಮಾಡುವಂಥದ್ದು, ಬೇರೆಯವ್ರನ್ನ ಕುಗ್ಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಜಾಸ್ತಿ ದಿವಸ ನಡೆಯೋದಿಲ್ಲ. ಆ ಹೆಣ್ಣು ಮಗಳು ಸ್ಥಳೀಯ ಶಾಸಕರ ಮಾತಿಗೆ ಸ್ಪಂದಿಸ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈಗ ಆಕೆಯನ್ನ ಬೇರೆ ಕಡೆ ವರ್ಗಾವಣೆ ಮಾಡುವಂತಹ ಹುನ್ನಾರ ನಡೀತಿದೆ ಅನ್ನುವಂತಹ ವಿಚಾರ ನನ್ನ ಗಮನಕ್ಕೆ ಬಂದಿರುವಂತದ್ದು. ತಾಲೂಕಿನಲ್ಲಿ ಯಾವ ರೀತಿಯ ರಾಜಕಾರಣ, ದ್ವೇಷದ ರಾಜಕಾರಣ ಅಂತ ಇವರು ಆರೋಪ ಮಾಡ್ತಾ ಇದ್ದಾರೆ, ನಡೀತಾ ಇದೆ. ಅದು ಸತ್ಯನ ಸುಳ್ಳ, ಎಲ್ಲಿ ತಪ್ಪಾಗಿದೆ, ಎಲ್ಲಿ ಮೋಸ ಆಗಿದೆ, ಎಲ್ಲಿ ತಾಲೂಕಿನ ಜನಗಳಿಗೆ ವಂಚನೆ ಹಾಗೂ ನಂಬಿಕೆ ದ್ರೋಹ ಮಾಡುವಂತ ಕೆಲಸಗಳು ನಡೀತಾ ಇದ್ದಾವೆ ಅನ್ನೋದನ್ನ ಇದೇ ಕೈಗಳಲ್ಲಿ ದಾಖಲಾತಿ ಸಮೇತ ನಿಮ್ಮ ಮುಂದೆ ಇಟ್ಟು ನೇರವಾಗಿ ಆರೋಪ ಮಾಡುವಂತ ಕೆಲಸ ಮಾಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಎದೆಗಾರಿಕೆಯ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ, ನೆಲಮಂಗಲ ಸ್ಥಳೀಯ ಹಾಲಿ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಅವರ ಮೇಲೆ ಈಗಾಗಲೇ ಸಾಕಷ್ಟು ಆರೋಪಗಳ ಸುರಿಮಳೆ ಆಗ್ತಾ ಇರುವಂತದ್ದು. ಸಾಮಾಜಿಕ ಜಾಲತಾಣಗಳಲ್ಲಿ, ಕೆಲವು ವೇದಿಕೆಗಳಲ್ಲಿ ಇವರ ಈ ಕ್ಷೇತ್ರದ ಒಂದು ಆಡಳಿತದ ವಿರುದ್ಧವಾಗಿ ಸಾಕಷ್ಟು ಟೀಕೆಗಳು ಈಗಾಗಲೇ ನಾವು ಕೇಳ್ತಾ ಬಂದಿದ್ದೀವಿ. ನಿನ್ನೆ ಅಷ್ಟೇ ನಡೆದಂತಹ ನಿಖಿಲ್ ಕುಮಾರಸ್ವಾಮಿಯ ಕಾರ್ಯಕ್ರಮದ ಒಂದು ವೇದಿಕೆಯಲ್ಲಿ ಮಾಗಡಿ ತಾಲೂಕಿನ ಮಾಜಿ ಶಾಸಕರಾದಂತಹ ಎ ಮಂಜು ಅವರು ಸಹ ಸ್ಥಳೀಯ ಹಾಲಿ ಶಾಸಕರಾದಂತಹ ಎನ್ ಶ್ರೀನಿವಾಸ್ ಅವರ ಮೇಲೆ ವಾಗ್ದಾಳಿಯನ್ನ ನಡೆಸಿರುವಂತದ್ದು.
ಯಾರಲ್ಲೂ ಕೂಡ ಇಷ್ಟು ದುರಾಂಕಾರ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲಪ್ಪ. ಅಷ್ಟು ದುರಾಂಕಾರದ ಶಾಸಕ ಯಾರಾದ್ರೂ ಇದ್ದಾರೆ ಅಂದ್ರೆ ಇವತ್ತು ನೆಲಮಂಗಲದಲ್ಲಿರ್ತಕ್ಕಂಥ ಶಾಸಕ ಅಂತೇಳಿ ಒಬ್ಬ ಲೀಡರ್ಗೆ ಹತ್ತು ಲಕ್ಷ ಐದು ಲಕ್ಷ ಕೊಟ್ಟು ಖರೀದಿ ಮಾಡಿ ಇವತ್ತು ಈ ಕ್ಷೇತ್ರವನ್ನ ಹಾಳು ಮಾಡ್ಲಿಕ್ಕೆ, ದ್ವೇಷದ ರಾಜಕಾರಣ ಮಾಡ್ಲಿಕ್ಕೆ ಯಾರೋ ಒಬ್ಬ ಪೊಲೀಸ್ ಅಧಿಕಾರಿಗಳ ಮುಖಾಂತರ ಈ ಕಾರ್ಯಕರ್ತರನ್ನ ಎದುರಿಸ್ಬಿಡ್ತೀನಿ, ಬೆದರಿಸ್ಬಿಡ್ತೀನಿ ಅಂತ ಹೊಟ್ಟಿದಾರಲ್ಲ, ಅವ್ರ ಕೈಲಿ ಸಾಧ್ಯ ಆಗ್ತದಾ? ಅದಾದ ಕುದೂರ್ನಲ್ಲೂ ಧಮ್ಕಿ ಅಂತ ಇನ್ಸ್ಪೆಕ್ಟರ್ಗೆ, ಅಲ್ಲೆಲ್ಲೋ ದಾಬಸ್ಪೇಟೆ ಸ್ಟೇಷನ್ಗೂ ಧಮ್ಕಿ ಅಂತ.
ಅವರು ಹೇಳೋ ಪ್ರಕಾರ ಸ್ಥಳೀಯ ಶಾಸಕರು ಪೊಲೀಸರನ್ನ ಮುಂದೆ ಇಟ್ಕೊಂಡು ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ಜೆ ಡಿ ಎಸ್ ಹಾಗೂ ಬೇರೆ ಪಕ್ಷದ ಕಾರ್ಯಕರ್ತರ ಮೇಲೆ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಪೊಲೀಸ್ ಇಲಾಖೆಯನ್ನ ಮತ್ತೆ ಪೊಲೀಸರನ್ನ ಬಳಸ್ಕೊಂಡು ಕಾನೂನಿನ ದುರುಪಯೋಗನ ಪಡಿಸ್ಕೊತಾ ಇದ್ದಾರೆ. ತನಗೆ ಅಧಿಕಾರ ಇದೆ ಅನ್ನೋ ಕಾರಣಕ್ಕೋಸ್ಕರ ಬೇರೆಯವರನ್ನ ತೇಜೋವಧೆ ಮಾಡುವಂಥದ್ದು, ಬೇರೆಯವ್ರನ್ನ ಕುಗ್ಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಜಾಸ್ತಿ ದಿವಸ ನಡೆಯೋದಿಲ್ಲ. ಇಲ್ಲಿ ಯಾರು ನಿಮ್ಮ ಈ ಆಡಳಿತಕ್ಕೆ ಹೆದರುವಂತವರಿಲ್ಲ ಅನ್ನುವಂತಹ ವಾಗ್ದಾಳಿ ಮೂಲಕ ನೇರವಾಗಿ ಸ್ಥಳೀಯ ಶಾಸಕರಿಗೆ ಉತ್ತರ ಕೊಟ್ಟಿರುವಂತದ್ದು. ಅದರ ಬೆನ್ನಲ್ಲೇ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಮಾತಾಡಿದ್ರು. ಆ ಸಂದರ್ಭದಲ್ಲಿ ನಿಖಿಲ್ ಅವರು ಸಹ ಸಾಕಷ್ಟು ಆರೋಪಗಳನ್ನ ಸ್ಥಳೀಯ ಶಾಸಕ ಎನ್ ಶ್ರೀನಿವಾಸ್ ಮೇಲೆ ಮಾಡಿರುವಂತದ್ದು.
ನೆಲಮಂಗಲದಲ್ಲಿ ಇವತ್ತೇನು ಕಾಂಗ್ರೆಸ್ನ ಶಾಸಕರು ಆರಿಸಿ ಬಂದಿದ್ದಾರೆ, ಇವತ್ತು ನೆಲಮಂಗಲದಲ್ಲೂ ಕೂಡ ಅದೇ ರೀತಿ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು, ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ಹೆದರಿಸಿ ಬೆದರಿಸಿ ರಾಜಕಾರಣ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಇವತ್ತು ನಮ್ಮ ನಾಡಿನಲ್ಲಿ ನಾವೇನ್ ನೋಡ್ತಾ ಇದ್ದೇವೆ.
ಆದ್ರೆ ವೀಕ್ಷಕರ, ಈ ಒಂದು ದ್ವೇಷದ ರಾಜಕಾರಣ ಅಂತ ಏನು ಇಷ್ಟೆಲ್ಲ ಆರೋಪಗಳು ಆಗ್ತಾ ಇದೆ, ಅದು ಎಷ್ಟು ಮಟ್ಟಿಗೆ ಸರಿ, ನಿಜಾನ ಸುಳ್ಳ ಅನ್ನೋದು ನಾವು ಪರಿಗಣಿಸ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಸತತ ದ್ವೇಷದ ರಾಜಕಾರಣ ದ್ವೇಷದ ರಾಜಕಾರಣ ಅಂತಲೇ ಟೀಕೆ ಮಾಡ್ತಾ ಸಾಕಷ್ಟು ವಿರೋಧ ಪಕ್ಷದ ಕಾರ್ಯಕರ್ತರಾಗಿರ್ಬೋದು ಅಥವಾ ವರಿಷ್ಠರಾಗಿರ್ಬೋದು ನೆಲಮಂಗಲ ಶಾಸಕರ ವಿರುದ್ಧ ಟೀಕೆಯನ್ನ ಮಾಡ್ತಿರ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅದು ನಿಜ ಇರ್ಬೋದಾ ಅನ್ನುವಂತಹ ಅನುಮಾನಗಳು ಸಹ ಸೃಷ್ಟಿ ಆಗ್ತಿರೋಂಥದ್ದು. ಯಾಕೆ ಅಂತ ಹೇಳಿದ್ರೆ ನೋಡಿ, ನೆಲಮಂಗಲದಲ್ಲಿ ಆ ಕಾಂಗ್ರೆಸ್ನ ಒಂದು ಆಡಳಿತ ಬಂದು ಆ ಕಾಂಗ್ರೆಸ್ನ ಶಾಸಕರು ಅಧಿಕಾರ ಸ್ವೀಕಾರ ಮಾಡಿದ ನಂತರ, ಅಂದ್ರೆ ಏನು ಎರಡು ಅಥವಾ ಎರಡೂವರೆ ವರ್ಷಗಳಿಂದ ನೆಲಮಂಗಲದ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಹುದ್ದೆಗೆ ಈಗಾಗಲೇ ಮೂರು ಜನ ನೇಮಕ ಆಗಿರುವಂಥದ್ದು. ಪ್ರಾರಂಭದಲ್ಲಿ ಏನು ಅಧಿಕಾರ ಸ್ವೀಕಾರ ಮಾಡಿದ್ರು ಆ ಸಂದರ್ಭದಲ್ಲಿ ಅರುಂಧತಿ ಎನ್ನುವಂತಹ ಒಬ್ರು ಮಹಿಳೆ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ತದನಂತರ ಅವರ ಯಾವುದೋ ಒಂದು ಕಾರಣ, ಅದು ಸಹ ಶಾಸಕರ ವಿಚಾರದಲ್ಲಿ ಏನೋ ಅವರು ಇವ್ರು ಹೇಳಿದ ಮಾತು ಕೇಳಲಿಲ್ಲ, ಏನೋ ಬೇರೆ ವಿಚಾರಗಳು ಇದೆಲ್ಲ ಇರ್ತಾವಲ್ಲ ಒಳಗಡೆ ಒಳಗಿನ ಮರ್ಮಗಳು ಏನೋ ಅವರು ಇರಬಹುದು, ಆರೋಪಗಳು, ನಾನು ಆರೋಪಗಳು ಮಾಡ್ತಾ ಇರೋದು, ಇದರ ಮಾತುಗಳು ಈಗಾಗಲೇ ಸಾಕಷ್ಟು ಹೊರಗಡೆ ಓಡಾಡ್ತಾ ಇದೆ ಆರೋಪಗಳು. ಆ ನಿಟ್ಟಿನಲ್ಲಿ ಅವ್ರನ್ನ ವರ್ಗಾವಣೆ ಮಾಡಿದ್ರು. ತದನಂತರ ಅಮೃತ್ ಆತ್ರೇಶ್ ಅನ್ನುವಂತಹ ಒಬ್ರು ತಹಸೀಲ್ದಾರ್ಗಾಗಿ ಇಲ್ಲಿ ಬರ್ತಾರೆ. ಅವರು ಸಹ ತಾಲೂಕಿನಲ್ಲಿ ಹೆಚ್ಚು ಕಮ್ಮಿ ಒಂದು ಅಥವಾ ಒಂದು ಕಾಲು ವರ್ಷ ತನ್ನ ಕಾರ್ಯವನ್ನ ಮಾಡ್ತಾರೆ. ತದನಂತರ ಈಗ ಹೊಸದಾಗಿ ಶೀತಲ್ ಅನ್ನುವಂತಹ ಹೆಣ್ಣು ಮಗಳು ಕೆ ಎ ಎಸ್ ನ ವಿದ್ಯಾಭ್ಯಾಸ ಮುಗಿಸಿ ಪ್ರಥಮ ಪೋಸ್ಟಿಂಗ್ ಅನ್ನ ನೆಲಮಂಗಲದ ತಾಲೂಕು ಕಚೇರಿಯ ನೆಲಮಂಗಲ ತಾಲೂಕಿನ ದಂಡಾಧಿಕಾರಿಯಾಗಿ ಬಂದಿರುವಂತದ್ದು. ಈ ಹೆಣ್ಣು ಮಗಳು ಒಂದು ಇಪ್ಪತ್ತರಿಂದ ಒಂದು ತಿಂಗಳಾಗಿರುವುದಷ್ಟೇನೆ ತನ್ನ ಈ ಹುದ್ದೆಗೆ ಬಂದು, ಹೆಣ್ಣು ಮಗಳು ಸ್ಥಳೀಯ ಶಾಸಕರ ಮಾತಿಗೆ ಸ್ಪಂದಿಸ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಈಗ ಆಕೆಯನ್ನ ಬೇರೆ ಕಡೆ ವರ್ಗಾವಣೆ ಮಾಡುವಂತಹ ಹುನ್ನಾರ ನಡೀತಿದೆ ಅನ್ನುವಂತಹ ವಿಚಾರ ನನ್ನ ಗಮನಕ್ಕೆ ಬಂದಿರುವಂತದ್ದು. ಅದರ ಬೆನ್ನಲ್ಲೇನೆ ಏನು ನಿನ್ನೆ ದಿವಸ ದಲಿತರು ತಹಸೀಲ್ದಾರ್ ಅವ್ರನ್ನ ಭೇಟಿ ಮಾಡಕ್ ಹೋಗ್ತಾರಂತೆ. ಆ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರು ಮೂರು ಗಂಟೆ ನಂತರ ಸಿಗ್ತೀನಿ ಅಂತ ಹೇಳ್ತಾರಂತೆ. ಅದಾದ ನಂತರ ಮೂರು ಗಂಟೆಗೆ ಹೋಗಿ ಸಾಕಷ್ಟು ಸಮಯ ಅಲ್ಲಿ ಅವ್ರನ್ನ ವೆಯ್ಟ್ ಮಾಡ್ತಾರೆ. ವೆಯ್ಟ್ ಮಾಡಿದ್ರು ಸಹ ತಹಸೀಲ್ದಾರ್ ಅವರು ಅವ್ರಿಗೆ ಮುಖ ಕೊಟ್ಟು ಮಾತಾಡೋದಿಲ್ಲ, ಹಾಗೆ ಹೊರಟೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನೆಲಮಂಗಲ ತಾಲೂಕು ಕಚೇರಿ ಮುಂಭಾಗದಲ್ಲಿ ದಲಿತರು ಒಂದು ಪ್ರತಿಭಟನೆಯನ್ನ ಮಾಡಿರ್ತಾರೆ. ಆ ಒಂದು ಪ್ರತಿಭಟನೆಯನ್ನ ಫೀಲ್ಡ್ ಮಾಡಿದಂತವ್ರು ಸ್ಥಳೀಯ ಶಾಸಕರು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅದೆಷ್ಟು ಮಟ್ಟಕ್ಕೆ ಸರಿ ಅನ್ನೋದು ನನಗೆ ಗೊತ್ತಿಲ್ಲ.
ಈ ವಿಚಾರವಾಗಿ ತಹಸೀಲ್ದಾರ್ ಅವ್ರಿಗೆ ಮಾತಾಡೋಕ್ಕೆ ಅಂತ ಹೇಳ್ಬಿಟ್ಟು ಮ ನಿನ್ನೆ ದಿವಸ ನಾವು ಒಂದೂವರೆ ಒಂದು ಗಂಟೆಯಿಂದ ಕಾಯ್ದ್ವಿ. ಕಾಯ್ದು ಅವ್ರನ್ನ ಮನೆ ಇದು ಕೇಳಿದ್ವಿ. ಆದರೆ ಅವರು ಯಾವುದೇ ಸಮಯ ನಿಗದಿ ಮಾಡ್ದಂಗೆ, ಏನು ಇದು ಮಾಡ್ದಂಗೆ ನಮ್ಮನ್ನು ಕಾಯಿಸಿ ಆಚೆ ಹೋಗಿದ್ದಾರೆ. ಏಕಾಏಕಿ ಆಚೆ ಬಂದು ಅವ್ರ ಪಾಡ್ಗೆ ಅವ್ರು ಹೋಗಿದ್ದಾರೆ. ಮೇಡಮ್, ಏನಿಗೆ ಇದು, ಯಾರಿಗೂ ಗೌರವ ಕೊಡದೆ ಈ ಥರ ಹಿಂಗೆ ಹೋಗ್ತಾ ಇದ್ದೀರಾ, ನಾವೆಲ್ಲ ನಿಮಗೋಸ್ಕರ ಕಾಯ್ತಾ ಇದ್ದೀವಿ ಅಂತ ಕೇಳಿದಾಗ ಅವರು ಕಾಯ್ರಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಇದುವರೆಗೂ ಬಂದಿಲ್ಲ.
ಸಾಕಷ್ಟು ವಿಚಾರಗಳು ಮೇಲ್ನೋಟಕ್ಕೆ ಹಾಗೆ ಕಾಣಿಸ್ತಾ ಇದೆ ಸಹ. ಯಾಕಂತ ಹೇಳಿದ್ರೆ ಕೆಲವೊಂದು ವಿಚಾರಗಳನ್ನ ನಾವು ನೇರವಾಗಿ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ನಾನು ಏನೇ ಮಾತಾಡಿದ್ರು ಸಹ ದಾಖಲೆಗಳು ಬೇಕಾಗುತ್ತೆ. ಇಷ್ಟೊತ್ತು ಮಾತಾಡೋದಕ್ಕೆ ನನ್ನ ಹತ್ರ ದಾಖಲೆ ಇದೆ, ಈಗ ಮಾತಾಡ್ತಿರೋದಕ್ಕೆ ನನಗೆ ದಾಖಲೆ ಇಲ್ಲ. ಹಾಗಾಗಿ ನಾನು ನೇರವಾಗಿ ಆರೋಪ ಮಾಡೋದಕ್ಕೆ ಹೋಗೋದಿಲ್ಲ. ಅಲ್ಲಿ ಮಾಡಿದಂತಹ ಆರೋಪಗಳು ಆ ವಾತಾವರಣದ ಮುಖೇನ ನಾನು ಮಾತಾಡ್ತಾ ಇದ್ದೀನಿ. ಏನು ತಹಸೀಲ್ದಾರ್ ಅವರ ವರ್ಗಾವಣೆ ಕುರಿತಾಗಿ ಕುತಂತ್ರ ನಡೀತಾ ಇದೆ. ಆ ಕುತಂತ್ರಕ್ಕೆ ದಲಿತರನ್ನ ಬಳಸ್ಕೊಂಡಿದ್ದಾರೆ, ಆ ದಲಿತರ ತೇಜೋವಧೆ ಮಾಡಿದ್ದಾರೆ, ದಲಿತರಿಗೆ ಗೌರವ ಕೊಟ್ಟಿಲ್ಲ, ದಲಿತರ ಮಾತಿಗೆ ಸ್ಪಂದಿಸಿಲ್ಲ ಅನ್ನುವಂತಹ ಕಾರಣವನ್ನ ಮುಂದಿಟ್ಕೊಂಡು ತಹಸೀಲ್ದಾರ್ ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಬೇಕು, ತಹಸೀಲ್ದಾರ್ ನಮಗೆ ಬೇಡ ಅನ್ನುವಂತಹ ಒಂದು ಹೋರಾಟಕ್ಕೆ ಇಳಿದಿರುವಂತದ್ದು ದಲಿತ ಮುಖಂಡರು. ಇದರ ಹಿಂದೆ ಸ್ಥಳೀಯ ಶಾಸಕ ಎನ್ ಶ್ರೀನಿವಾಸ್ ಅವರು ಕುಮ್ಮಕ್ಕನ್ನ ನೀಡಿದ್ದಾರೆ. ಆ ಇವರು ಬೇರೆ ಬೇರೆ ರೀತಿಯಲ್ಲಿ ಆ ಹೋರಾಟಗಾರರಿಗೆ ಸಪೋರ್ಟ್ ಅನ್ನ ಮಾಡಿದ್ದಾರೆ ಅನ್ನುವಂತಹ ಈಗಾಗಲೇ ಸಾಕಷ್ಟು ವಿಚಾರಗಳು ಮಾತುಕತೆ ಆಗ್ತಾ ಇದೆ.
ತೊಲಗಲಿ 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 ತೊಲಗಲಿ.
ಸ್ನೇಹಿತರೆ, ನನಗೆ ಮಾಹಿತಿ ಇರೋ ಪ್ರಕಾರ ಏನು ಇವತ್ತು ನೆಲಮಂಗಲ ತಾಲೂಕಿನ ದಂಡಾಧಿಕಾರಿಯಾಗಿ ಶೀತಲ್ ಅನ್ನುವಂತಹ ಒಂದು ಹೆಣ್ಣು ಮಗಳು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಆ ಹೆಣ್ಣು ಮಗಳು ನಿಜವಾಗ್ಲೂ ಸಹ ನೆಲಮಂಗಲ ಸ್ಥಳೀಯ ಶಾಸಕರ ಯಾವುದೇ ಮಾತಿಗೂ ಕಿವಿ ಕೊಡದೆ ಕಾನೂನಾತ್ಮಕವಾಗಿ ಲೀಗಲ್ ಆಗಿ ಇರುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿಗಲ್ ಆಕ್ಟಿವಿಟೀಸ್ಗಳಿಗೆ ಇಲ್ಲಿ ಅವಕಾಶವನ್ನ ಕಲ್ಪಿಸ್ಕೊಡ್ತಿಲ್ಲ. ಶಾಸಕರು ಕಾನೂನು ಬಾಹಿರವಾಗಿ ಅಥವಾ ಶಾಸಕರ ಬೆಂಬಲಿಗರು ಕಾನೂನು ಬಾಹಿರವಾಗಿ ಕೊಡುವಂತಹ ಕೆಲಸಗಳನ್ನ ನಾನು ತಾನು ಮಾಡೋದಿಲ್ಲ ಅನ್ನುವಂತಹ ನೇರವಾದ ಮಾತುಗಳನ್ನ ಹೇಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಆ ಶೀತಲ್ ಅನ್ನುವಂತಹ ಹೆಣ್ಣು ಮಗಳು ನಮ್ಮ ತಾಲೂಕಿನಲ್ಲಿ ನಮ್ಮ ಅಧಿಕಾರದ ಅವಧಿನಲ್ಲಿ ನಮ್ಮ ಒಂದು ತಾಲೂಕಿನಲ್ಲಿ ಕೆಲಸ ಮಾಡೋದು ಬೇಡ, ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡೋಣ ಅನ್ನುವಂತಹ ಹುನ್ನಾರ ನಡೀತಾ ಇದೆ ಅನ್ನೋಂಥ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಆ ಮುಂದಿನ ದಿನಗಳಲ್ಲಿ ಈ ಒಂದು ದ್ವೇಷದ ರಾಜಕಾರಣ ಇನ್ನ ಯಾವ ಯಾವ ರೀತಿಯಾಗಿ ತಿರುವು ತಗೊಳುತ್ತೆ. ಚುನಾವಣೆಗಳು ಬರ್ತಾ ಇದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳು ಸಹ ಬರ್ತಾ ಇದೆ. ಅದರ ಬೆನ್ನಲ್ಲೇನೆ ಮತ್ತೆ ನಗರಸಭೆಯ ಚುನಾವಣೆಗಳು ಸಹ ಬರ್ತವೆ. ಈಗಾಗಲೇ ಸಾಕಷ್ಟು ಪಿ ಎಲ್ ಡಿ ಬ್ಯಾಂಕ್ ಆಗಿರ್ಬೋದು ಅಥವಾ ಸಹಕಾರ ಸಂಘಗಳು, ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ಇವೆಲ್ಲ ಚುನಾವಣೆಗಳಲ್ಲಿ ಏನೆಲ್ಲ ಕುತಂತ್ರಗಳು, ತಂತ್ರಗಳು ಎಲ್ಲ ನಡೆದಿದೆ ಅನ್ನೋದನ್ನ ತಾವೀಗಾಗಲೇ ನೋಡಿದ್ದೀರಾ. ನಾವು ಸಹ ಸಾಕಷ್ಟು ವಿಚಾರಗಳನ್ನ ಸುದ್ದಿಯ ಮುಖಾಂತರ ನಿಮ್ಗೆ ತಲುಪಿಸುವಂತ ಕೆಲಸವನ್ನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ದ್ವೇಷದ ರಾಜಕಾರಣಕ್ಕೆ ಯಾರು ತುತ್ತಾಗ್ತಾರೆ, ಯಾವ ಇಲಾಖೆಯ ಅಧಿಕಾರಿಗಳು ತುತ್ತಾಗ್ತಾರೆ, ಅಥವಾ ಯಾವ ಒಂದು ಆ ಸಹಕಾರ ಸಂಘದ ಅಥವಾ ಹಾಲು ಉತ್ಪಾದಕರ ಸಂಘದ ಯಾವ ಯಾವ ರಾಜಕಾರಣಿಗಳು, ಯಾವ ಯಾವ ಕಾರ್ಯಕರ್ತರು ಇದಕ್ಕೆಲ್ಲ ಬಲಿಪಶು ಆಗ್ತಾರೆ, ಏನೆಲ್ಲ ಈ ತಾಲೂಕಿನಲ್ಲಿ ನಡೆಯುತ್ತೆ, ರಾಜಕಾರಣದಲ್ಲಿ ದ್ವೇಷದ ರಾಜಕಾರಣ ಅಂತ ಇವತ್ತು ಏನು ಟೀಕೆಯನ್ನ ಮಾಡ್ತಾ ಇದ್ದಾರೆ, ಆ ಒಂದು ದ್ವೇಷದ ರಾಜಕಾರಣ ನೆಲಮಂಗಲದಲ್ಲಿ ಯಾವ ರೀತಿ ಅಬ್ಬರಿಸುತ್ತೆ, ಇದಕ್ಕೆಲ್ಲ ಕಡಿವಾಣ ಯಾರಾದ್ರೂ ಬಂದು ಹಾಕ್ತಾರಾ ಅಥವಾ ಕಾನೂನಾತ್ಮಕವಾಗಿ ಇದಕ್ಕೆ ತಡೆ ಹಾಕ್ತಾರಾ ಅಥವಾ ಇದು ಹಂಗೆ ಮುಂದುವರ್ಕೊಂಡು ಹೋಗುತ್ತಾ, ಇದಕ್ಕೆಲ್ಲ ಯಾರ್ಯಾರು ಬಲಿಪಶು ಆಗ್ತಾರೆ, ಇದನ್ನ ಮುಂದಿನ ದಿನಗಳಲ್ಲಿ ನೋಡ್ತಾ ದಾಖಲಾತಿ ಸಮೇತ ಕೂತ್ಕೊಂಡು ಚರ್ಚೆ ಮಾಡೋಣ. ಇನ್ನೂ ತಾಲೂಕಿನ ವಿಚಾರಗಳು ಸಾಕಷ್ಟು ಮಾತಾಡುವಂಥದ್ದು ಇದಾವೆ. ಕೆಲವು ದಾಖಲೆಗಳ ಅವಶ್ಯಕತೆ ಇರುವುದರಿಂದ ದಾಖಲೆಗಳಿಗೋಸ್ಕರ ಕಾಯ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಸಂಪೂರ್ಣವಾದ ಚಿತ್ರಣವನ್ನ, ಏನು ತಾಲೂಕಿನಲ್ಲಿ ಯಾವ ರೀತಿಯ ರಾಜಕಾರಣ, ದ್ವೇಷದ ರಾಜಕಾರಣ ಅಂತ ಇವರು ಆರೋಪ ಮಾಡ್ತಾ ಇದ್ದಾರೆ, ನಡೀತಾ ಇದೆ, ಅದು ಸತ್ಯನ ಸುಳ್ಳ, ಎಲ್ಲಿ ತಪ್ಪಾಗಿದೆ, ಎಲ್ಲಿ ಮೋಸ ಆಗಿದೆ, ಎಲ್ಲಿ ತಾಲೂಕಿನ ಜನಗಳಿಗೆ ವಂಚನೆ ಹಾಗೂ ನಂಬಿಕೆ ದ್ರೋಹ ಮಾಡುವಂತ ಕೆಲಸಗಳು ನಡೀತಾ ಇದ್ದಾವೆ ಅನ್ನೋದನ್ನ ಇದೇ ಕೈಗಳಲ್ಲಿ ದಾಖಲಾತಿ ಸಮೇತ ನಿಮ್ಮ ಮುಂದೆ ಇಟ್ಟು ನೇರವಾಗಿ ಆರೋಪ ಮಾಡುವಂತ ಕೆಲಸ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ ಸ್ನೇಹಿತರೆ.